ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಈ ದಿನ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಹೊದಿಗೆರೆ ಗ್ರಾಮದ DVG voice reporter ಆಗಿರ್ತಕ್ಕಂಥ ಹೊದಿಗೆರೆ ಗಿರೀಶ್ ಡಿ ಅವರ ನೇತೃತ್ವದಲ್ಲಿ 70ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಶ್ರೀ ರಂಗನಾಥ ಯುವಕ ಸಂಘ ಭಜನಾ ಮಂದಿರ ಇವರ ಒಂದು ವಿಭಿನ್ನ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಊರಿನ ಗ್ರಾಮಸ್ಥರು ಸೇರಿ ಭಜನಾ ಮಂಡಳಿ ಪೂಜಾರ್ ಶಿವಕುಮಾರ್ ಹಾಗೂ ಪೂಜಾರ್ ಗಿರೀಶ್, ಭಜನಾ ಕೃಷ್ಣಪ್ಪನ ಮಗ ಸುರೇಶ್, ಮಾರುತಿ, ಅಶೋಕ್ ಮತ್ತು ಯುವಕರುಗಳು ಹಾಗೂ ಮುಖಂಡರುಗಳು ಸೇರಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಊರಿನ ಹಿರಿಯರಾದ ಸಹಕಾರದಿಂದ ಪ್ರತಿ ವರ್ಷನೂ ಬೇರೆ ಬೇರೆ ರೀತಿಯ ಗಣೇಶನನ್ನು ಕೂರಿಸಲಾಗುತ್ತದೆ. ಇದೇ ರೀತಿ ಆರಾಧನೆಯ ಸಮಯದಲ್ಲಿ ದಿನಾಂಕ 1-9-2025ನೇ ಸೋಮವಾರ ರಾತ್ರಿ 9ರಿಂದ ರಾತ್ರಿ 1 ಗಂಟೆಯವರೆಗೂ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಹೊದಿಗೆರೆ ಗ್ರಾಮದ ಭಕ್ತಾದಿಗಳು ಸೇರಿಕೊಂಡು ಹೊದಿಗೆರೆ ಗ್ರಾಮದ ಭಜನಾ ಮಂಡಳಿ ವತಿಯಿಂದ ಭಜನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಲಾಯಿತು. ಜೊತೆಯಲ್ಲಿ ಸಾಧಕರಿಗೆ ಸನ್ಮಾನ, ಅದೇ ರೀತಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ದಾವಣಗೆರೆ ತಾಲೂಕು, ಚನ್ನಗಿರಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಗಿರೀಶ್ ಹೊದಿಗೆರೆ ಇವರಿಗೆ ಸನ್ಮಾನಿಸಲಾಯಿತು. ಈ ದಿವಸ ಅಂದ್ರೆ ದಿನಾಂಕ 2-9-2025ರಂದು ಈ ಭಜನಾ ಮಂಡಳಿಯ ಗಣಪತಿಯ ಮೆರವಣಿಗೆ ಹೊದಿಗೆರೆ ಗ್ರಾಮದ ರಾಜಬೀದಿ ಬೀದಿಗಳಲ್ಲಿ ಬಾಜಾ ಭಜಂತ್ರಿ ಜೊತೆಗೂಡಿ ಮೆರವಣಿಗೆ ಮಾಡಿ ನಮ್ಮ ಊರಿನ ಕೆರೆಯಲ್ಲಿ ಗಣಪತಿಯನ್ನು ವಿಸರ್ಜನೆ ಮಾಡಲಾಯಿತು. ಇದಕ್ಕೆ ಊರಿನ ಹಿರಿಕರು ಮತ್ತು ಮುಖಂಡರುಗಳು ಹಾಗೂ ಗ್ರಾಮ ಪಂಚಾಯಿತಿಯ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಪಂಚಾಯಿತಿಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು ಹಾಗೂ PDO ತಿಳಿಸಿದರು. ನಮಸ್ಕಾರ. ಈ ವಿಡಿಯೋವನ್ನು, ಫೋಟೋಸ್ ಪ್ರತಿಯೊಂದನ್ನು ನೋಡಿ.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು. ದಿನದ ಸಂತೆ ನಗು ನಗುತ ಮಾಡಬೇಕು. ಸಂತೆ ನಗು ನಗುತ ಮಾವು. ದ್ವೇಷವೆಂಬ ಕಂತೆ ಸುಟ್ಟು ಹಾಕಬೇಕು.
ದ್ವೇಷವೆಂಬ ಕಂತೆ ಹಾಕಬೇಕು.
ನೀನು ಇರುವುದೆಲ್ಲ ಬಾಡಿಗೆ ಮನೆಯಾಗೆ, ಇರುವುದೆಲ್ಲ ಬಾಡಿಗೆ ಮನೆಯಾಗೆ. ನೀನು ಹೋಗಬೇಕು ನಿನ್ನ ಸ್ವಂತ ಮನೆಗೆ.
ಸ್ವಂತ ಮನೆಗೆ. ಏ ಒಳಿತು ಮಾಡು ಮನುಜ, ನೀನಿರದು 3 ದಿವಸ.
ಒಳಿತು ಮಾಡು ಮನುಷ್ಯ.
ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳು ಜನಕ. ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳು ಜನಕ.
ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳು ಜನಕ.
ಇಲ್ಲೇ ಕಾಣಬೇಕು ಉಸಿರು ಇರುವ ತನಕ.
ಇಲ್ಲೇ ಕಾಣಬೇಕು
ತನಕ. ದ್ವೇಷವೆಂಬ ವಿಷವ ಕುಡಿಯಬ್ಯಾಡ ಮೂಡ. ಕುಡಿಯಬ್ಯಾಡ ಮೂಡ. ಪ್ರೀತಿ ಎಂಬ ಅಮೃತ ಒಮ್ಮೆ ಸವಿದು ನೋಡ. ಒಮ್ಮೆ ಕುಡಿದು ನೋಡ. ಏ ಒಳಿತು ಮಾಡು ಮನುಜ, ನೀನಿರದು 3 ದಿವಸ.